ಈ ಮಗನು ಗೋಪ್ಯ ನೋಡಕ್ ಹತ್ರ ಎಲ್ಲಿ ನಮ್ ಫಿಗರ್ ಮೇಲೆ ಇಟ್ಟಂಗ ಕಾಣ್ತದೆ ಇದು ಮನಸ್ಸ. ಈ ಆ ಚಾಂದಿನಿ ಮನಸ್ಸಿನಾಗರ ಯಾರು ಅದಾರ ಅನ್ನೋದು ಇವತ್ತು ವಿಚಾರ ಮಾಡೇ ಬಿಡೋಣ. ಬರ್ತೀನಿ.
ಹಲೋ ಸುಜಾತ್,
ಹಾಯ್ ಸೂರ್ಯಕಾಂತ,
ಹೇಗಿದೆ ನಿನ್ನ ಕಾಲೇಜ್ ಜೀವನ?
ತುಂಬಾ ಚೆನ್ನಾಗಿ ನಡ್ತಾ ಇದೆ ನಮ್ಮ ಕಾಲೇಜ್ ಜೀವನ. ಅದಿರ್ಲಿ, ನೀವು ಹೇಗಿದ್ದೀರಾ?
ನನಗೇನಾಗಿದೆ ಸುಜಾತ, ನನಗೆ ಒಳ್ಳೆಯ ಸರ್ಕಾರಿ ಸಂಬಳವಿದೆ. ನಾನು ತುಂಬಾ ಚೆನ್ನಾಗಿದ್ದೇನೆ ಸುಜಾತ, ತುಂಬಾ ಚೆನ್ನಾಗಿದ್ದೇನೆ.
ಅದಿರ್ಲಿ, ನಮ್ಮ ಅಣ್ಣನವರು ಹೇಗಿದ್ದಾರೆ?
ಈ ಸದ್ಯ ಅವರು ಹುಲಿ ಸುಜಾತ, ಹುಲಿ.
ಅದು ಕಾರಣ ನೀವೇ ಅಲ್ಲವೇ?
ಯಾರಿಗೂ ಯಾರು ಕಾರಣವಲ್ಲ ಸುಜಾತ, ಅದು ಈ ಲೋಕ ಸೃಷ್ಟಿಯ ನಿಯಮ ಮಾತ್ರ. ನಿನ್ನ ಅಣ್ಣನವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆನೇ ಅಷ್ಟೇ. ಅಂದ ಹಾಗೆ ಬಸ್ ಸ್ಟ್ಯಾಂಡ್ ಅವ್ರಿಗೆ ಕಾರ್ ಡ್ರೈವರ್ ಬಂದಿಲ್ಲವೇ ಸುಜಾತ?
ಬಂದಿದ್ದ, ಆದ್ರೆ ಕಾರ್ ಕೆಟ್ಟಿದೆ ಅಂತ ಹೇಳಿದ, ಅದಕ್ಕಾಗಿ ನಡೆದುಕೊಂಡು ಬರ್ಬೇಕಾಯ್ತು.
ಛೇ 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 ಛೇ, ಎಂತ ಕೆಲಸ ಮಾಡಿಬಿಟ್ಟ ಆ ಡ್ರೈವರ್.
ಕಾರ್ ಕೆಟ್ರೆ ಆ ಡ್ರೈವರ್ ತಾನೇ ಏನ್ ಮಾಡ್ಬೇಕು ಸೂರ್ಯಕಾಂತ?
ಹಾಗಲ್ಲ ಸುಜಾತ, ನೀನೇ ಅಂದ್ರೆ ಸಾಮಾನ್ಯಳೆ, ಈ ಊರ ಗೌಡನ ಸಹೋದರಿ. ನೀನು ನಡೆದು ಬರೋ ವಿಷಯ ನಿನ್ನ ಅಣ್ಣಂದ್ರಿಗೆ ತಿಳಿದರೆ ತುಂಬಾ ನೊಂದ್ಕೋತಾರೆ.
ಕಾರ್ ಕೆಟ್ರೆ ಆ ಡ್ರೈವರ್ ತಾನೇ ಏನ್ ಮಾಡ್ಬೇಕು ಸೂರ್ಯಕಾಂತ? ಅದಕ್ಕಾಗಿ ನಡೆದುಕೊಂಡು ಬರ್ಬೇಕಾಯ್ತು. ಅದಿರ್ಲಿ, ಹೇಗ್ ನಡೀತಾ ಇದೆ ನಿಮ್ಮ ಜೀವನ?
ಟೈಮ್ ಅಂದ್ರ ಅಮ್ಮವ್ರ ಅಷ್ಟೇ ಯಾಕ್ರಿ, ಮಿನಿಸ್ಟರ್ ಸುದಕ್ಕೆ ನಡಲೇಬೇಕಾಗತ್ರಿ, ಮಿನಿಸ್ಟರ್ ಸುದಕ್ಕೆ ನಡಲೇಬೇಕಾಗತ್ತೆ.
ಶಟಪ್! ಏ ಗೋಪ್ಯ, ಗೌಡರ ತಂಗಿ ಅಂದ್ರೆ ಏನಂತ ತಿಳಿದಿದ್ಯಾ ಮಗನೇ?
ಸಿಟ್ಟಿಗೆ ಯಾಕೆ ಬರ್ತೀರಿ ಸಾಹೇಬ್ರ? ಏನೋ ಮಾತಿಗ್ ಬಂತು ಅಂದೆ, ಅನ್ಬೇಡ ಅಂದ್ರ ನಾಯಕ್ ಅನ್ನಕ್ ಹೋಲ್ರಿ.
ಏ ಡ್ರೈವರ, ನಿನ್ನ ಕೆಲಸ ಎಷ್ಟಿದೆ ಅಷ್ಟೇ ಮಾಡು. ಈಗೇನಾಗ
ಅಷ್ಟೇ ಮಾಡ್ತೀನ್ರಿ ಮೇಡಮರ, ಹೆಚ್ಚಿನ ಸುದ್ದಿ ನಮ್ಗೆ ಯಾಕೆ ಬೇಕ್ರಿ? ನೀವ್ ಎಷ್ಟು ಮಾಡಂತೀರಿ ಅಷ್ಟು ಮಾಡ್ತೀನ್ರಿ, ಸಾಕನ್ನು ಮಟನು ಮಾಡ್ತೀನ್ರಿ ಮೇಡಮರ.
ಏನ್ ಮಾಡ್ತೀಯೋ?
ಕೆಲಸ ರೀ ಕೆಲಸ, ವರ್ಕ್ is worship ಅಂತ, ಕಾಯಕವೇ ಕೈಲಾಸ ಅಂತ ನಮ್ ಬಸವಣ್ಣರ್ ಹೇಳೋಗ್ಯಾರ್ರಿ. ಅದ್ರಂತ ನಡೆಯದೆ ಈ ಡ್ರೈವರ್ ಮಂದಿ ಕಾಯಕ್ರಿ ಮೇಡಮರ.
ಮಾತಿನಲ್ಲಿ ಬಲು ಚತುರ ನೀನು.
ಕಾಲ ಅಂತದೈತ್ರಿ ಮೇಡಮರ, ಕಲಿಯು ಕಾಲ. ಈ ಕಲಿಯು ಕಾಲ್ನಾಗ ಮಬ್ ಸಿಕ್ರ ಎರಡು ಕಾಲ್ ಮ್ಯಾಲ್ ಮಾಡಿ ನಿಂದ್ರಿಸಿ ಬಿಡ್ತಾರ್ರಿ. ಹಾ ಮೇಡಮರ, ದನಿಯಾರ್ ಊರಿಗೆ ಬಂದಂಗ ಆತ್ರಿ, ನಮಗೂ ಒಂದಿಷ್ಟು ಕೊಡ್ತೀರೇನ್ರಿ?
ಏ ಏನ್ ಕೊಡ್ಬೇಕು?
ದಕ್ಷಿಣ ರೀ, ದಕ್ಷಿಣ ಮೇಡಮರ.
Thank you madam.
ಹಾ ಸುಜಾತ, ನನ್ನ ಜೀಪ್ ಇದೆ, ಮನೆಯವರಿಗೆ ಡ್ರಾಪ್ ಮಾಡ್ತೇನೆ, ನಡೆ ಸುಜಾತ. ಡ್ರೈವರ್ ಗೋಪ್ಯ, ನೀ ನಡೆದುಕೊಂಡು ಬಾ.
ಹೇಳ್ರಿ ಶಿವಕಾಂತ್ ಗೌಡ್ರೆ. ಆಯ್ತ್ರಿ,
ನಡೆ ಡ್ರೈವರ್ ನಡೆ.
ಆಗ್ಲ್ರಿ, ನಾ ಅಲ್ಲೇ ಇರ್ತೀನಿ, ಹಂಗಾರ ಬರ್ರಿ ನೀವು.
ಮಾತಿನಲ್ಲಿ ಬಲು ಚತುರ ನೀನು ಸೂರ್ಯಕಾಂತ. ಹೋಗೋಣವೇ, ನಡೆಯಿರಿ.
ನೀನು ಸುಜಾತ, ನೀನು ಹೀಗೇಕೆ ಅವಸರ ಮಾಡ್ತೀಯ? ನನ್ನ ನೋಡಿದ್ರೆ ನಿನಗೆ ಆಸೆ ಆಗುತ್ತಲ್ಲವೇ ಸುಜಾತ?
ಅಂದರೆ ನಿಮ್ಮ ಮಾತಿನ ಅರ್ಥ ನನಗೆ ಆಗ್ತಾ ಇಲ್ಲ.
ಹಾಗೆಂದ್ರೆ ಹೇಗೆ ಸುಜಾತ? ತುಂಬು ಯೌವನದ ಕಾಲೇಜಿನ ಕಣ್ಣೆ, ಹದಿನೆಂಟರ ಬಾಲೆ ನೀನಿರುವಾಗ ನಿನಗೆ ಆಸೆ ಆಕಾಂಕ್ಷೆಗಳು ಇರುತ್ತಲ್ವೇ ಸುಜಾತ?
ನೋಡಿ, ನೀವು ಹೇಳೋ ಮಾತೇನೋ ನೂರಕ್ಕೆ ನೂರರಷ್ಟು ಸತ್ಯ. ಆದ್ರೆ ಏನ್ ಮಾಡ್ಲಿ, ಪ್ರೀತಿಯ ಮನ, ನೀವು ನನ್ನ ಪ್ರೀತಿಯ ಮನದಲ್ಲಿ, ಅದು ಅಲ್ಲದೆ ನೀವು ನಮ್ಮ ಅಣ್ಣನ ಬಲಗೈ ಬಂಡ್ರಲ್ಲವೇ, ಅದಕ್ಕಾಗಿ ಪ್ರೀತಿಯ ಬದಲಾಗಿ ಮನದಲ್ಲಿ ಭಯ ತುಂಬಿಬಿಟ್ಟಿತು. ಅದಕ್ಕಾಗಿ ಸುಮ್ಮನೆ ಇದ್ದಿದ್ದೆ.
ಹಾಗಾದ್ರೆ ನನ್ನ ಪ್ರೀತಿಗೆ ಒಪ್ಪಲಾರದೆ ನಿನ್ನ ಮನ?
ನೀವು ನನ್ನನ್ನು ಕೈ ಹಿಡಿದು ಬಹಳ ಅವಸರನ್ನು ಆಗುತ್ತಿರುವಾಗ ನಾನೇಕೆ ಬೇಡ ಅನ್ಲಿ? ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಆಸೆ ಇದೆಯೋ ಅಷ್ಟೇ ಆಸೆ ನನಗೂ ಇದೆ ಸೂರ್ಯಕಾಂತ. ಆದರೆ
ಹಾಗಾದ್ರೆ ಸುರಿಸು ಒಂದು ಸುಂದರ ಸುಮಧುರ ಸಂಗೀತವನ್ನು.
ಆಯ್ತು ಸೂರ್ಯಕಾಂತ, ನಿಮ್ಮಿಷ್ಟವೇ ನನ್ನಿಷ್ಟ. I love you Suryakanta.
ಸೂರ್ಯಕಾಂತ, ಹೊರಡೋಣವೇ?
ಹಾಗಾದ್ರೆ ನಡೆ ಸುಜಾತ, ಹೋಗೋಣ.
ನಾ ಯಾಕೆ ನಡೆದು ಬಲ್ರಿ ಹುಚ್ಚಪ್ಯಾಲಿ? ನಿನಗೇನ್ ಗೊತ್ತೋ ಈ ಡ್ರೈವರ್ ಮಂದಿ ಗತ್ತ? ಕಾರ್ ಗಾಡಿ ಕೆಟ್ಟದಂತ ಸುಳ್ಳು ಹೇಳಿ ಈ ಗೌಡನ್ ತಂಗಿನೇ ನಡೆಸ್ಬಿಟ್ಟೆ.
ನೀವಿಬ್ರು ಲಲ್ಲಿ ಹೊಡೆದ್ ಮನಿಗ್ ಹೋದ್ರ ನಾನು ನನ್ನ ಚಾಂದಿನಿ ಜೋಡಿ ಚೈನಿ ಮಾಡಿ ಸಂಜಿಕ್ ಮನಿಗ್ ಹೋಗ್ತೀನಿ ಮಗನ. ಇವ್ ನಾಪನ ಮನುಷ್ಯ ಇದೆಯೋ ದನ ಇದೆಯೋ ಮರೆಯ, ಒಂದ್ ತಿನ್ನೋ. ಸಿಗರೇಟ್ ಕಸು. ಒಂದ್ ಸಿಗರೇಟ್ ಸೇರ್ಬೇಕಂತ ಯಾವ ಹೊತ್ತಾಯ್ತು, ಅದಕ್ಕೂ ಕಲ್ಲು ಹಾಕಿದೆ ಮಾರಾಯ. ಪಾಪ ಹುಚ್ಚುಗ ಎಂತ ಕಾಲ್ ಬಂತ್ ನೋಡ್ರಿ. ಪಾಪ ಈ ಹಳ್ಳಿಗೆ ಹುಲಿ ಹಂಗಿದ್ದ ರವಿರಾಜ ಆ ಹಲ್ಕಟ್ ಗೌಡನ್ ದರ್ಪಕ್ ಸಿಕ್ಕು ಇದ್ದೊಬ್ಬ ತಂಗಿನೂ ಕಳ್ಕೊಂಡು ಬೀದಿ ಬೀದಿ ತಿರುಗುದಾತ್ರಿ ಪಾಪ. ಏ ರವಿರಾಜ, ನೀ ಹಿಂಗ್ ತಿರುಗುದು ನನ್ನ ಕಣ್ಣಿಂದ ನೋಡಕ್ಕಾಗಲ್ದು. ಬಾರೋ, ನನ್ ಕಾರ್ ಗಾಡಿ ಐತಿ, ಮನ್ತನ ಹೋಗಿ ಕರ್ಕೊಂಡ್ ಬರ್ತಿ, ಕರ್ಕೊಂಡ್ ಬಿಟ್ಟು ಬರ್ತೀನಿ ಬಾ. ಬಾರೋ ರವಿರಾಜ, ಬಾರೋ, ಹಂಗ್ ಮಾಡ್ಬೇಡ ರವಿರಾಜ. ಪಾಪ ಬಡವರು ಬಂದೋಗಿ ಧರ್ಮದ ಸಿಂಧೋಗಿ ಹಸಿದ ಅಡಲಿಗೆ ಅನ್ನ ಹಾಕ್ತಿದೇನ್ರಿ ಪುಣ್ಯಾತ್ಮ. ಇಂಥವ್ರಿಗೆ ಈ ಸ್ಥಿತಿ ತಂದ್ ಬಿಡ್ತ್ರಿ. ಇನ್ನು ನಮ್ಮಂತ ಕುಲಿಗೇಡಿ ಸುಳಿ ಮಕ್ಕಳಿಗೆ ಬಿಟ್ಟಾನ್ರಿ, ಇನ್ನು ನಮ್ಮಂತ ಕುಲಿಗೇಡಿ ಸುಳಿ ಮಕ್ಕಳಿಗೆ ಬಿಟ್ಟಾನ. ಆ ದೇವರು ಗೌಡನ ಕರ್ಮದ ಕೊಡ ತುಂಬಿ ಹರಿಯಾಕತೈತ್ರಿ, ಹರಿಯಾಕತೈತಿ. ಇಂದಲ್ಲ ನಾಳೆ ಅವಂಗೂ ಒಂದ್ ಕಾಲ್ ಬಂದೇ ಬರ್ತೈತಿ, ಬಂದೇ ಬರ್ತೈತಿ. ಚಿಪ್ಪ ಅತ್ತಿಗೊಂದ್ ಕಾಲ್ ಬಂದ್ರ ಸೊಸೆಗೊಂದ್ ಕಾಲ್ ಬರ್ಬೇಕ್ರಿ, ಕಾಲ್ ಬರ್ಬೇಕು. ಅಂತೂ ಕೈಗೆ ದುಡ್ಡು ಬಂದಂಗ ಅದು ರೀ. ಬಿಜಾಪುರಕ್ ಹೋಗಿ ಪಿಕ್ಚರ್ ನೋಡಿ ಚೈನಿ ಮಾಡಿ ಸಂಜೆ ಕಾರ್ ಗಾಡಿ ತಗೊಂಡ್ ಹೋಗ್ತೀನ್ರಿ. ಹೆಂಗಾದ್ರು ಕಾರ್ ಗಾಡಿ ಕೆಟ್ಟದಂತ ಗೌಡಗ್ ಹೇಳಿನ್ರಿ. ಇನ್ನ ನಾ ಯಾಕೆ ಹೆದರ್ಲ್ರಿ, ನಾ ಯಾಕೆ ಹೆದರ್ಲಿ?
ದುಡ್ಡಿನ ದರ್ಪ ಸೇಡಿನ ಶರಪ್ಪ, ದುಡ್ಡಿನ ದರ್ಪದಲ್ಲಿ ಹಮ್ಮೀರಡೆಗೆ ಮೆರೆಯುತ್ತಿದ್ದಾನೆ ಈ ಶಿವಕಾಂತ ಗೌಡ. ಅವನಿಗೇನು ಗೊತ್ತು, ಅವನ ಮನೆಯಲ್ಲೇ ಈ ಸೇಡಿನ ಶರ್ಪ ವಾಸಿಯಾಗಿದೆ ಎಂದು. ಈ ವಿಕ್ರಾಂತ ನಿರ್ಮಿಸಿದ ಮಾಯಾಜಾಲದಲ್ಲಿ ಮನಗಿಸುವೆ ಶಿವಕಾಂತ ಗೌಡನ ಪಾಪದ ದೇವನ್ನು. ಆ ಜಾಲದಲ್ಲಿ ಕಿಡಿ ಕಿಡಿಯಾಗಿ ಸಿಡಿಯುತ್ತಿರುವ ನನ್ನ ಸೇಡಿನ ಕಿಡಿ, ಅವನ ಅಡಿಮುಡಿಯನ್ನು ಬಿಡಿ ಬಿಡಿಯಾಗಿ ಸುಟ್ಟು ಹಾಕಲೇಬೇಕು. ಅವಾಗ ಶಿವಕಾಂತ ಗೌಡ ವಿಲವಿಲನೆ ಒದ್ದಾಡಿ ಸಾಯಲೇಬೇಕು. ಅದನ್ನು ಕಂಡು ನಾನು ನಕ್ಕು ನಲಿಯಲೇಬೇಕು.
ಏಕೆ ವಿಕ್ರಾಂತ್, ಯಾವುದೋ ವಿಚಾರದಲ್ಲಿದ್ದಂತೆ ಕಾಣುತ್ತಿದೆ?
ಮತ್ತೆ ವಿಚಾರ ಗೌಡ್ರೆ, ನಾನು ಏನೇ ವಿಚಾರ ಮಾಡಿದ್ರು ನಿಮ್ಮ ಸಲುವಾಗಿ ಅಲ್ಲವೇ?
ವಿಕ್ರಾಂತ್, ನಿನ್ನನ್ನು ನೋಡ್ತಾ ಇದ್ರೆ ಯಾವುದೋ ಚಿಂತೆಯಲ್ಲಿ ಮಗ್ನವಾದಂತೆ ಕಾಣುತ್ತಿದೆ. ತೆಗೆದುಕೋ ಈ ಸುರಾದೇವಿಯನ್ನು. ಈ ಸುರಾದೇವಿಯನ್ನು ಸೇವಿಸಿದರೆ ಚಿಂತೆ ಎಂಬ ವಿಚಾರಗಳೇ ನಮ್ಮ ತಲೆ ಸುತ್ತ ಸುತ್ತುವುದಿಲ್ಲ.
ಬೇಡ ಗೌಡ್ರೆ, ಬೇಡ. ಛೇ ಛೇ, ನಾನು ಈ ಸುರಾದೇವಿಯನ್ನು ನಿಮ್ಮ ಎದುರಿಗೆ ನಿಮ್ಮ ಎದುರಿನಲ್ಲಿ ನಾನು ಸೇವಿಸಿದರೆ ಇದುವರೆಗೆ ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆ ವಿಶ್ವಾಸ ವ್ಯರ್ಥವಾಗಿ ಬಿಡುತ್ತದೆ. ಅದು ಅಲ್ಲದೆ ನೀವು ನನ್ನ ಮಗನ ಸರಿ ಸಾಟಿಯಾಗಿ ಬಲವಾದ ನಂಬಿಕೆಯನ್ನು ಇಟ್ಟಿದ್ದೀರಿ. ನಿಮ್ಮಂತ ದೇವರಿಗೆ ನಾನು ದ್ರೋಹ ಬಗೆಯಲೇ ಕೊಡ್ರಿ.
ಮೆಚ್ಚಿದೆ ವಿಕ್ರಾಂತ್, ನಿನ್ನಂತ ನಿನ್ನಂತ ಮ್ಯಾನೇಜರ್ನನ್ನು ಪಡೆಯಬೇಕಾದ್ರೆ ಪುಣ್ಯ ಮಾಡಿರಬೇಕು. ಎಂತ ನಯ ವಿನಯ ಸಂಪನ್ನತೆ ಗುಣಗಳು.
ಅದು ತಮ್ಮ ಆಶೀರ್ವಾದ ಗೌಡ್ರಿ. ಎಂದು ನಾನು ನಿಮ್ಮ ಮನೆಗೆ ಕಾಲಿಟ್ಟೆನು, ಅಂದ ಮಾಯವಾಗಿ ಹೋದವ ಚಿಂತೆಯ ಭ್ರಾಂತಿಗಳು.
ಹಾ ಗೌಡ್ರಿ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರುತ್ತೇನೆ.
ಹಾ, ನಿಲ್ಲು ವಿಕ್ರಾಂತ್. ಇನ್ನೊಂದು ದಿನ ಫ್ಯಾಕ್ಟ್ರಿಗೆ ಹೋಗದಿದ್ದರೆ ನಡೆಯುವುದಿಲ್ಲವೇನು?
ಆಳನ ಬಾಳು ಹಾಳು ಎಂಬುದು ಗೊತ್ತಿಲ್ಲವೇ ಗೌಡ್ರಿ? ನಾವು ಮುಂದೆ ನಿಂತ್ರೆ ಕೆಲಸ ಚೆನ್ನಾಗಿ ನಡೀತಿರುವುದು.
ಇನ್ನು ಬೆಂಗಳೂರಿನಿಂದ ಸುಜಾತ ಕಾಲೇಜು ಮುಗಿಸಿಕೊಂಡು ಬರುತ್ತಿದ್ದಾಳೆ. ಅವಳಿಗೆ ಭೇಟಿಯಾಗದೆ ಹೋಗುವೇನು? ಇವತ್ತೊಂದು ದಿನ ಹೇಗಾದರೂ ನಡೀತದೆ ಬಿಡು.
ಆಯ್ತು ಗೌಡ್ರಿ, ಹಾಗೆ ಆಗಲಿ.
ಗೌಡ್ರ, ಎಲ್ಲ ಲೆಕ್ಕ ಚೊಕ್ತ ಆಯ್ತು ನೋಡ್ರಿ. ಓದೇನ್ರಿಪ್ಪ? ಶ್ರೀ ಅಡಿಮಾದರ ಶುಗರ್ ಫ್ಯಾಕ್ಟ್ರಿ ಎಂಬತ್ತು ಲಕ್ಷ ಜಮಾ. ಇನ್ನು
ಶೆಟ್ಟಿ,
ಇನ್ನು ಖರ್ಚು ಇಪ್ಪತ್ತೈದು ಲಕ್ಷ. ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸ್ನೆಸ್.
ಲೇ ಶೆಟ್ಟಿ,
ಓರಿಪ್ಪ, ಯಾಕ್ರಿ ಲೆಕ್ಕ ತಪ್ಪಾಯ್ತೇನ್ರಿ ಶಿವ?
ನಿನ್ನನ್ನು ಲೆಕ್ಕ ಕೇಳಿದವರು ಯಾರು?
ಹಂಗಂದ್ರೆ ಹಂಗ್ರಿ ಶಿವ, ನೀವು ಕೇಳಿದ್ರೆ ನಾವು ಹೇಳೋದು ಬಿಡದತ್ತರಿ. ನೀವು ಕೇಳ್ತಾ ಇರ್ಬೇಕು, ನಾವು ಹೇಳ್ತಾ ಇರ್ಬೇಕು. ಅಂದ್ರೆ ಯಾವ ಲಕ್ಷ ರೀಪ, ಯಾವ ಲಕ್ಷ?
ಲೇ ಶೆಟ್ಟಿ,
ಓರಿಪ್ಪ,
ಅದೆಲ್ಲ ವಿಕ್ರಾಂತನಿಗೆ ಸಂಬಂಧಪಟ್ಟ ವಿಷಯ. ನನ್ನ ಮುಂದೆ ಯಾಕೆ ಬಗುಳುವೆ ಕತ್ತೆ?
ಆಯ್ತು ಬೇಡ್ರಿಪ್ಪ. ಅಂದ್ರ ಎಲ್ಲ ಆ ಮ್ಯಾನೇಜರ್ ಕೈಯಾಗ ಕೊಟ್ಟು ಬಿಟ್ರೆ ನಿಮ್ಮ ಕಾರ್ಬಾರ ಸೊದ್ದ ಹತ್ತಿ ಬಿಡು. ನಿಮ್ಮ ಗದ್ದೆಗಳ ತಪ್ಪಸಿ ಬಿಡ್ತಾನ ಆ ಮಗ. ನಿಮ್ಮ ಬಾಳ ಎಡವಟ್ಟು ಮಾಡಿ ಬಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಶೆಟ್ಟಿನಿ ಅಂತ ಕರಿಬೇಡ್ರಿ ಗೌಡ್ರ.
ಲೇ ಶೆಟ್ಟಿ, ನುಡಿಯದಿರು ಮಗನ ಮ್ಯಾನೇಜರ್ ಎಂಬ ಶಬ್ದವನ್ನು.
ಬೇಡ್ರಿ, ನೀವು ಬೇಡ, ನಮಗೆ ನಮ್ಮ ಆಯಿ ಗಂಟು ಹೋಗ್ತೈತಿ, ಬೇಡ ಬಿಟ್ಟ.
ಶೆಟ್ಟಿ, ಗೌಡರ ಮನಸ್ಸನ್ನು ನೋಯಿಸಬೇಡ. ಅದು ಏನೇ ಲೆಕ್ಕಪತ್ರ ಇದ್ರೆ ನನ್ನ ಹತ್ರ ವಿಚಾರಿಸು, ತಿಳಿತೆ?
ಆಯ್ತ್ರಿ ಬಾ, ತಿಳಿದಿರ್ತೈತೇನ್ರಿ ಚಿಕ್ಕ ಯಜಮಾನ್ರಿ ಹೇಳ್ಬೇಕ. ಇನ್ನು ಮುಂದೆ ನಮ್ಮ ನಿಮ್ಮ ಹೊಸ ಯಾವಾಗ ಮಾಡೋದಿಲ್ಲ.
ಅದು ಏನೇ ಇದ್ದರೂ ಆಫೀಸ್ಗೆ ಬಂದು ಭೇಟಿಯಾಗು, ಅಲ್ಲೇ ವ್ಯವಹಾರ ಬಗೆಹರಿಸಿಕೊಳ್ಳೋಣ.
ಆಯ್ತು, ನಮಸ್ಕಾರ ರೀ ಧನ್ಯರ, ನಮಸ್ಕಾರ.
ಅಣ್ಣ, ಅಣ್ಣ, ಅಣ್ಣ,
ನೆನೆಸುವುದರೊಳಗೆ ಬಂದೇ ಬಿಟ್ಟಳು ನನ್ನ ತಂಗಿ. ಬಾರಮ್ಮ ಸುಜಾತ.
ಅಣ್ಣ ಹೇಗಿದ್ದೀಯ ಅಣ್ಣ?
ನಾನೇನಮ್ಮ, ಹುಲಿ ಹುಲಿ ಎದ್ದಾಗೆ ಇದ್ದೇನೆ. ಅದಿರ್ಲಿ, ನೀನ್ ಹೇಗಿದ್ದೀಯಮ್ಮ?
ನಾನು ಚೆನ್ನಾಗಿದ್ದೇನೆ ಅಣ್ಣ.
ಅಲ್ಲಮ್ಮ ಸುಜಾತ, ನಿನ್ನ ರಿಸಲ್ಟ್ ಏನಾಯ್ತು?
ಸೆಕೆಂಡ್ ಕ್ಲಾಸ್ ಆಯ್ತಣ್ಣ.
ಗೌಡ್ರೆ, ಸಹೋದರಿ ಬಂದ ಸಂತೋಷದಲ್ಲಿ ಈ ನಿಮ್ಮ ಹಿತೈಷನ್ನು ಮರಿಬೇಡ್ರಿ ಗೌಡ್ರೆ, ಮರಿಬೇಡ್ರಿ.
ಎಂತ ಮಾತನಾಡ್ತೀಯೋ ಸೂರ್ಯಕಾಂತ್. ಅಲ್ಲಮ್ಮ ಸುಜಾತ, ಈ ಸೂರ್ಯಕಾಂತ್ ನಿನಗೆಲ್ಲಿ ಭೇಟಿಯಾದ?
ಅಣ್ಣ, ದಾರಿಯಲ್ಲಿ ಬರ್ಬೇಕಾದ್ರೆ ಕಾರ್ ಕೆಟ್ಟ ಹೋಯ್ತು, ಅದಕ್ಕಾಗಿ ನನ್ನ ಗಾಡಿ ಇದೆ ಅಂತ ಕರೆದುಕೊಂಡು ಬಂದ್ರು ಈ ಇನ್ಸ್ಪೆಕ್ಟರ್ ಸಾಹೇಬ್ರು, ಅದಕ್ಕಾಗಿ ಬಂದೆ ಅಣ್ಣ.
ಹೌದು ಗೌಡ್ರೆ, ದಾರಿಯಲ್ಲಿ ನಿಮ್ಮ ಡ್ರೈವರ್ ಕಾರ್ ಕೆಟ್ಟಿದೆ ಅಂತ ನಡೆದುಕೊಂಡು ಬರ್ತಾ ಇದ್ರು, ಆಗ ನಾನು ಭೇಟಿಯಾದೆ. ಹಾಗೆ ನಿನ್ನ ಜೀಪ್ನಲ್ಲಿ ಕರೆದುಕೊಂಡು ಬಂದೆ ಗೌಡ್ರೆ.
ಒಳ್ಳೆಯದಾಯ್ತು ಬಿಡು. ಶೆಟ್ಟಿ, ಲೇ ಶೆಟ್ಟಿ,
ಓರಿಪ್ಪ
ಬಹಳ ದಿವಸದ ಮೇಲೆ ನನ್ನ ತಂಗಿ ಬೆಂಗಳೂರಿನಿಂದ ಬಂದಿದ್ದಾಳೆ. ಅವಳಿಗೆ ಫಸ್ಟ್ ಕ್ಲಾಸ್ ಆಗಿ ಒಂದು ಗರಂ ಕಾಪಿ ಮಾಡಿಕೊಂಡು ಬಾ ನೋಡೋಣ.
ಆಯ್ತ್ರಿ ಶಿವ, ಒಂದೇ ಒಂದು ಮಿನಿಟ್ ಚಿಟ್ಕಿ ಒಳಲ್ಲ ಗರಂ ಕಾಪಿ ಮಾಡ್ಕೊಂಡು ಬರ್ತೇನೆ.
ಹಲೋ ಸುಜಾತ,
ಹಾಯ್.
ನಿನ್ನ ರಿಸಲ್ಟ್ ಪಾಸ್ ಆಗಿದ್ದಕ್ಕೆ ಕಂಗ್ರಾಚುಲೇಷನ್.
ಅಲ್ಲ, ನನ್ನ ರಿಸಲ್ಟ್ ಪಾಸ್ ಆಗುದು ನಿಮಗೆ ಹೇಗೆ ಗೊತ್ತಾಯ್ತು?